ಜನವಿರೋಧಿ ಕಾಯ್ದೆಯಾಗಿರುವಂತಹ Wakf ಕಾನೂನಿನ ವಿರುದ್ಧ ಜನಾಂದೋಲನ ಪ್ರಾರಂಭಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಆ, Riyaz Kadambu ಬರೆದಿರುವಂತಹ ಇದು ಕ್ರಾಂತಿಯ ಸಮಯ ಎಂಬಂತಹ ಕವನವನ್ನು ನಿಮ್ಮ ಮುಂದಿಡುವಂತಹ ಪ್ರಯತ್ನ ಮಾಡ್ತೇನೆ. ತೋಚಿದ್ದನ್ನು ಹೊಕ್ಕಿಸಿ Wakfಗೆ ದಾಳಿ ಮಾಡ ಹೊರಟಿದ್ದಾರೆ. ತೋಚಿದ್ದನ್ನು ಹೊಕ್ಕಿಸಿ Wakfಗೆ ದಾಳಿ ಮಾಡ ಹೊರಟಿದ್ದಾರೆ. ಇದು ಅಸ್ಮಿತೆಗೆ, ಅಸ್ತಿತ್ವಕ್ಕೆ ನೇರ ದಾಳಿ, ಕ್ರೂರ ದಾಳಿ. ಮಸೀದಿಗಳ ಉರುಳಿಸಲು, ಗುರುತುಗಳ ಕೆಡವಲು ಅವರು ಕಂಡುಕೊಂಡ ಅನ್ಯಾಯದ ದಾರಿ ಇದು. ನಾಗಪುರ ವಿರಚಿತ ಸರಸಂಚಾಲಕನ ಪಾದಪೂಜಿತ ಫ್ಯಾಸಿಸ್ಟ್ ರೂಪಿತ ದ್ವೇಷಪೂರಿತ Wakf ಬಿಲ್. ಇಲ್ಲಿ ಸಂಘರ್ಷ ಪುಟಿದೇಳದೆ ಕ್ರಾಂತಿಯಾಗಲು ಸಾಧ್ಯವೇ ಅಲ್ವಾ? ಇಲ್ಲಿ ಸಂಘರ್ಷ ಪುಟಿದೇಳದೆ ಕ್ರಾಂತಿಯಾಗಲು ಸಾಧ್ಯವೇ? ಈ ದಾಳಿಯ ದೃಢದಿ ಧೈರ್ಯದಿಂದ ತಡೆಯಬೇಕು. ಈ ದಾಳಿಯನ್ನು ದೃ ಧೈರ್ಯದಿಂದ ತಡೆಯಬೇಕು. ಜೀವ ನೀಡಿ, ರಕ್ತ ನೀಡಿ ಕಳೆದುಕೊಳ್ಳಲು ಮುಂದಾಗಬೇಕು. ಕಂಬಿಗಳ ಮಧ್ಯೆ ತಳ್ಳಿ ಹಾಕಿ ಶಬ್ದವ ಅಡಗಿಸಲು ಹಿಂಜರಿಯದವರು ಏನೇ ಆದರೂ ಸೆಟೆದು ನಿಲ್ಲುವ ಮೊಗ್ಗುಗಳು ಚಿಗುರೊಡೆಯಬೇಕು. ನಾವು ಸಂಘರ್ಷದಿ ಮುನ್ನುಗ್ಗಿ ಸದೆ ಬಡೆದು ಸಾಧಿಸುವವರು. ಇನ್ಶಾ ಅಲ್ಲಾಹ್, ಇನ್ಶಾ ಅಲ್ಲಾಹ್. ಅಲ್ಲಾಹ ನಾಸ್ತಿಯ ಕಾವಲಾಳುಗಳು ಸಂಘರ್ಷಕರು. ಹೆದರದೆ, ಬೆದರದೆ, ಜಗ್ಗದೆ, ಕುಗ್ಗದೆ ಹುತಾತ್ಮತೆಗೂ ಸಿದ್ಧರು. Wakf ನಮ್ಮದು, ಈ Wakf ನಮ್ಮದು. ಕ್ರಾಂತಿಯ ಹೋರಾಟದಿ ಉಳಿಸುವೆವು, ಕ್ರಾಂತಿಯ ಹೋರಾಟದಿ ಈ Wakfವನ್ನು ಉಳಿಸುವೆವು. Thank you.